ಇದು ಕುಮಾರ್ ಗೌಡ್ರು, ಬಿ ಜೆ ಪಿದೇ ಪ್ಲ್ಯಾನ್ ಇದು ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ. ಯಾಕೆ ಬಿ ಜೆ ಪಿ ಪ್ಲ್ಯಾನ್ ಅಂತಂದರೆ, ಹಾಸನದಲ್ಲಿ ನಿಮಗೆ ಜೆ ಡಿ ಎಸ್ಗೆ ವಿರುದ್ಧ ಅಂತಂದರೆ ಅಲ್ಲಿ ಬಿ ಜೆ ಪಿನೇ, ಕಾಂಗ್ರೆಸ್ ಮೂರನೇ ಪ್ಲೇಸ್ಗೆ. ಹಾಗಾಗಿ ರೇವಣ್ಣ ಫ್ಯಾಮಿಲಿ ಏನಿದೆಯಲ್ಲ ಹಾಸನವನ್ನು ಕಬ್ಜಾ ಮಾಡ್ಕೊಂಡಿದೆ. ಅಲ್ಲಿಂದ ತಪ್ಪಿಸ್ಬೇಕು ಅಂತಂತಂದರೆ ನಿಮಗೆ ಹಾ ರೇವಣ್ಣ ಫ್ಯಾಮಿಲಿಯಲ್ಲಿ ಯಾರನ್ನಾದರೂ ಒಬ್ಬರನ್ನ ಈ ಮೂಲಕವಾಗಿ ರಾಜಕೀಯವಾಗಿ ಮುಗಿಸ್ಬೇಕು, ರಾಜಕೀಯವಾಗಿ. ಆಗ ಬಿ ಜೆ ಪಿ ಅಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲೇ ದೇವರಾಜೇಗೌಡರನ್ನ ಬಳಸ್ಕೊಂಡಿದ್ದಾರೆ. ಬಿ ಜೆ ಪಿಯೇ ಪ್ಲ್ಯಾನ್ ಮಾಡಿಬಿಡ್ತಿದ್ದು. ನಾನು ನಿಮ್ಮ ಮೈತ್ರಿ ಬಗ್ಗೆ ನಾನೇನು ಮಾತಾಡಲ್ಲ, ಮೈತ್ರಿ ಬೇರೆ, ಆದರೆ ಇದು ಸ್ಥಳೀಯವಾಗಿ ಹಾಸನದ ಒಂದು ಬಾರ್ಡರ್ ಒಳಗೆ ಅಲ್ಲಿ ನಾಯಕತ್ವಕ್ಕಾಗಿ, ಅಲ್ಲಿ ಜ ಒಂದು ಅಧಿಕಾರಕ್ಕಾಗಿ ಇದು ಆಗಿದೆ ಎನ್ನುವಂಥ ಮಾತುಗಳು ಒಂದಷ್ಟು ಚರ್ಚೆಯಲ್ಲಿದೆ. ಅದಕ್ಕೆ ನೀವು ಉತ್ತರ ಕೊಡಬೇಕು.
ಮೊದಲನೇದಾಗಿ ಈ ಮಾತು ಖಂಡಿತ ಸುಳ್ಳು, ಇದು ಇದು ಸುಳ್ಳಿನ ಮಾತಿದು. ಒಂದು ಕಾಂಗ್ರೆಸ್ ತಿಳ್ಕೋಬೇಕು, ತಾನೇ ಹೇಳದ ಬಣೆಯಲ್ಲಿ ಏಕ್ಸ್ಗೆ ಹಾಕೊಂಡು ಒದ್ದಾಡ್ತಾ ಇದ್ದಾರೆ ನಾಯಕರುಗಳು, ಉತ್ತರ ಕೊಡಕ್ಕಾಗದೇ ಇರುವಂತದ್ದನ್ನ ಈಗ ತಾನೇ ತಮ್ಮ ಕಣ್ಮುಂದೆನೆ ತಾವು ನೋಡಿದ್ರಿ. ಒಂದ್ ತಿಳ್ಕೋಬೇಕು ಸರ್, ಇದು this is the law and order situations ಅಂದಾಗ, ಇದು ಸ್ಟೇಟ್ ಸಬ್ಜೆಕ್ಟ್ಸ್ ಅಂತ ಬಂದಾಗ ಸರ್ಕಾರದ, ರಾಜ್ಯ ಸರ್ಕಾರದ ಉತ್ತರದಾಯಿತ್ವ ಆಗುತ್ತೆ. ಅವರ ಅವರ ಒಂದು ಗಮನಕ್ಕೆ ಬಂದಾಗ ಅದನ್ನ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕಂತ. ಇವರು ಇವರ ಕಾನೂನು ಕ್ರಮಗಳನ್ನ ಕೈಗೊಂಡಿಲ್ಲ ಯಾವುದನ್ನು ಮೊದಲನೇದಾಗಿ. ಆಮೇಲೆ ಇವ್ರು ಹೇಳೋ ಅಂತ ಇದನ್ನಲ್ಲಿ ಹಾ
ನಾನು ಅದಕ್ಕೆ ಆಮೇಲೆ ಬರ್ತೀನಿ. ಇನ್ವೆಸ್ಟಿಗೇಷನ್ ಆ್ಯಂಡ್ ಅದರ ಫಾಲೋ ಅಪ್ ಹೇಗಿತ್ತು ಅದ್ರ ನೆಕ್ಸ್ಟ್.
ಎಸ್ ಎಸ್ ಸರ್ ಈಗ
ನಾನು ಇಲ್ಲಿ ಹೇಳ್ತಾ ಇರೋದು ಮೊದಲು ಈಗ ಆ ಪ್ರಜ್ವಲ್ ರೇವಣ್ಣ ಕಂಟೆಂಟು ಕೂಡ ಸೈಡ್ಗೋಯ್ತು. ಇವು ನಿನ್ನೆಯಿಂದ ಚರ್ಚೆ ಆಗ್ತಾ ಇರೋದು ಹೊರಗಡೆ ಬಂದಿದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಯಾರು ಇಲ್ಲಿವರೆಗೂ ಮಾತಾಡಿಲ್ಲ.
ಸರ್
ನೀವು ಕೂಡ ಇಲ್ಲಿವರೆಗೂ ಸ್ವಲ್ಪ ಹಿಂಜರಿದಿದ್ರಿ ಬಿ ಜೆ ಪಿಯವರು ಕೂಡ, ಯಾಕಂದರೆ ಮೈತ್ರಿ ಪಕ್ಷ ಆಗಿದ್ರು ಕೂಡ ಇದನ್ನ ಏನಪ್ಪ ಮಾತಾಡೋದು ಅನ್ನೋದ್ರ ಬಗ್ಗೆ ಆತನೇ ಇದ್ರಿ. ನಿನ್ನೆ ದೇವರಾಜೇಗೌಡರು ಪ್ರೆಸ್ ಮೀಟ್ ಆದ ನಂತರ ಈಗ ಕುಮಾರಸ್ವಾಮಿ ಅವರು ಆರ್ ಅಶೋಕ್ ಎಲ್ಲ ಮಾತಾಡೋಕೆ ಶುರು ಮಾಡಿದ್ರು ಇವತ್ತು. ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ, ನೀವು ಇಲ್ಲಿವರೆಗೂ ಹಿಂಜರಿದಿದ್ರಿ.
ಸರ್ ಸರ್ ಒಂದ್ ತಿಳ್ಕೊಳ್ಳಿ ಸರ್, ಇಂಜರಿಯ ಪ್ರಶ್ನೆನೇ ಇಲ್ಲ.
ಹ್ಮ್
ಯಾರು ತಪ್ಪಿತಸ್ಥರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಇದಕ್ಕಿಂತ ಮುಂಚೆ ಹೇಳಿದ್ರು. ನಿನ್ನೆ ಖಾಸಗಿ ವಾಹಿನಿಯಲ್ಲಿ ಪ್ರಧಾನಮಂತ್ರಿಗಳು ಟೈಮ್ಸ್ now ಪತ್ರಿಕೆಯಲ್ಲಿ ಯಾವ ರೀತಿಯಾದಂತ ಸಂದೇಶ ಕೊಟ್ಟಿದ್ದಾರೆ ಇಡೀ ದೇಶಕ್ಕೆ ಅಂತಾನೂ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅಂದ್ರೆ, we have a zero tolerance to ಈ ತರ ಒಂದು ಕ್ರೈಮ್, ಇದಕ್ಕೆ ಝೀರೋ ಟಾಲರೆನ್ಸ್ ಇರುವಂತದ್ದು, we are not going to spare ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಅವ್ರು ಆಡ್ ಮಾಡಿದೇನು ಅಂದ್ರೆ the timing of the release ಏನು ಅಂತ. ಆಮೇಲೆ ಒಂದು ಹಾಸನ ಒಂದು ಕ್ಷೇತ್ರಕ್ಕೇನು ಒಂದು ಏನು ಕಾನ್ಸ್ಪಿರಸಿ ಮಾಡ್ಬೇಕನ್ನೋದು ಕೆ ಬಿಜೆಪಿದೆಲ್ಲ ಸರ್. ಅದಲ್ಲಿ ನಾವು ಎರಡು ಸೀಟಿಂದ ಬಂದಿರೋರು, ಇಪ್ಪತ್ತ್ ಮೂರಲ್ಲಿ ಅದೇ ಜೆ ಡಿ ಎಸ್ ವಿರುದ್ಧ ನಾವು ಓಡಾಡಿದ್ವಲ್ಲ, ಹಳೆ ಭಾಗದ ಮೈಸೂರು ಮೈಸೂರಲ್ಲಿ ಓಡಾಡಿದ್ವಲ್ಲ, ನಮ್ ಸೀಟ್ಸ್ ಬಂತಲ್ಲ, we got voter share, major vote share ಬಂತಲ್ಲ, ಅಂದ್ರೆ we make the presence ಅಂತ.
ಹ್ಮ್ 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 hmm hmm ಹ್ಮ್ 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 ಹೌದು.
ಒಂದು ಸೀಟ್ಗೋಸ್ಕರ ಕಾನ್ಸ್ಪಿರಸಿ ಮಾಡುವಂತ ಇದಿಲ್ಲ.
ಹ್ಮ್
ನಾವು ಇಡೀ ಐನೂರ ನಲವತ್ಮೂರು ಕಾನ್ಸ್ಟಿಟ್ಯೂನ್ಸಿಲಲ್ಲೂ ಕ್ಯಾಂಡಿಡೇಟ್ ಮಾಡ್ಬೇಕಂತ ಅಂದ್ಬಿಟ್ಟು ಮಾಡಿರುವಂತದ್ದು, ಯಾವುದೋ ಒಂದು ಹಾಸನಕ್ಕಂತಲ್ಲ.
ಹ್ಮ್ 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 ಅಲ್ಲ, ನೀವು ಮೈತ್ರಿಯಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡಿದ್ರಿ, ಅದರಲ್ಲಿ ಮೂರು ಜೆ ಡಿ ಎಸ್ಸು, ಅದರಲ್ಲಿ ಗೆಲ್ಸ್ಕೊಂಬರ್ಬೇಕು, ಎಲ್ಲ ಸಹಜ, ಓಕೆ, ಕರೆಕ್ಟು.
ಇದೊಂದು ತಪ್ಪು ಮಾಹಿತಿ ಸರ್ ಇದರಲ್ಲಿ.
ನಾನು ಹೇಳ್ತಾ ಇರೋದು ಹಾಸನ ಒಂದು ವಿಚಾರಕ್ಕೆ ಅಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟ್ ಹಾಕಿದ್ರು ನಿಮ್ಮ ದೇವರಾಜೇಗೌಡರು. ಅವರಿಗೆ ಪ್ರಮುಖವಾಗಿ ಇದ್ದಂಥದ್ದು ರೇವಣ್ಣ ಫ್ಯಾಮಿಲಿ ಮೇಲೆ, ರೇವಣ್ಣ ಅವರ ಮೇಲೆ ಜಿದ್ದಿತ್ತು, ಅದನ್ನು ಒಪ್ಕೊಂಡಿದ್ದಾರೆ. ಹೌದು, ನಾನು ರೇವಣ್ಣ ಮೇಲೆ ಜಿದ್ದಿದ್ದದ್ದು ಹೌದು ಅಂತ ಒಪ್ಕೊಂಡಿದ್ದಾರೆ. ಇದೇ ಯಾಕಾಗಿರಬಾರ್ದು ಅನ್ನೋದು ಚರ್ಚೆ ಆಗ್ತಿದೆ.
ಸರ್, ಪೊಲಿಟಿಕಲ್ ಐಡಿಯಾಲಜೀಸ್ ಅಲ್ಲಿ ಡಿಫ್ರೆನ್ಸ್ ಇರೋದು ಬೇರೆ, ವೈಯಕ್ತಿಕವಾಗಿ ಇದು ಮಾಡಿರೋದು ಬೇರೆ.
ಹ್ಮ್
ಇದು ವೈಯಕ್ತಿಕವಾಗಿ ಅವ್ರು ಮಾಡಿದ್ರೆ ಯಾಕೆ ಸರ್ ಮಾಧ್ಯಮದ ಸಾವಿರಾರು ಜನ ನೋಡೋ ಮಾಧ್ಯಮದ ಮುಂದೆ ಏನು ಅಂತ ಅಂದ್ಬಿಟ್ಟು ಸಾಕ್ಷಿ ಪ್ರೂವ್ ಮಾಡಿದಾರಲ್ಲ ಅವರು. ಸಾಕ್ಷಿ ಪ್ರೂವ್ ಮಾಡಿ ಯಾರಲ್ಲಿ ಅದ್ರಲ್ಲಿ ಮಾತಾಡಿರೋಂಥದ್ದು, ಏನ್ ಅವ್ರ ಹತ್ರ ಹೋದ್ರು, ಯಾವ್ದಕ್ ಸಂಧಾನ ಮಾಡಿದ್ರು, ಯಾವ್ದಕ್ ಸಂಧಾನ ಮಾಡಿದ್ರು, ಏನೇನ್ ಆಫರ್ ಮಾಡಿದ್ರು, ಜಗತ್ ಜಾಹೀರಾಗಿದೆ ತಾನೆ ಅದಲ್ಲಿ. ಒಬ್ಬ ಆತರ ಇದ್ ಮಾಡ್ಬೇಕಾದ್ರೆ ಒಬ್ಬ ರಾಷ್ಟ್ರೀಯ ಒಬ್ಬ ಜವಾಬ್ದಾರಿಯುತ ವಕೀಲನಾಗಿ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಮಾಡ್ಬೇಕಾದಾಗ he was very confident of what he told. ನನ್ನ ಹತ್ರ ಬಂದವ್ರು ಇದು ಈ ಮಾಧ್ಯಮದಲ್ಲಿ ಈ ಇದ್ರಲ್ಲಿ ಯಾರು ಮಾತಾಡಿದ್ದಾರೆ, ಶಿವರಾಮೇಗೌಡರು, ಡಿ ಕೆ, ಏನಕ್ಕೆ ಸಂಧಾನ ಆಯ್ತು? ನಿಮ್ದೇನು ತಪ್ಪಿಲ್ಲ ಅಂತಂದ್ರೆ, ನಿಮ್ದೇನು ಹೇಳು ಏನು ಇದ್ರಲ್ಲ ಅಂದ್ರೆ ಅವ್ರು ಯಾಕೆ ಹೋದ್ರು ಸಂಧಾನಕ್ಕೆ, ಯಾಕೆ ಹೋದ್ರು, ಅವ್ರನ್ನ ಯಾಕೆ ಬಳಸ್ಕೊಂಡ್ರು? ಶಿವರಾಮೇಗೌಡ್ರಿಗೆ ಏನ್ ಕೆಲಸ, ಡಿ ಕೆ ಶಿವಕುಮಾರ್ಗೆ ಏನ್ ಕೆಲಸ? ಒಂದು ಎಸ್ ಐ ಟಿ ಫಾರ್ಮ್ ಆದ್ಮೇಲೆ ಎಸ್ ಐ ಟಿದು ಪೂರ್ತಿ ಡೀಟೇಲ್ಸ್ ಇನ್ವೆಸ್ಟಿಗೇಷನ್ಸ್ ಆಗೋವರೆಗೂ ಅದನ್ನ ಗೌಪ್ಯವಾಗಿಡ್ಬೇಕಾಗಿರುವಂತದ್ದು ಎಸ್ ಐ ಟಿಯ ಉದ್ದೇಶ. ಇಲ್ಲಿ ಪದೇ ಪದೇ ದಿನ ದಿನ ಎಸ್ ಐ ಟಿಯ ಎಲ್ಲಾ ಮಾಹಿತಿಗಳು ಯಾರು ಸೋರಿಕೆ ಮಾಡ್ತಾ ಇದ್ದಾರೆ, ಯಾಕೆ ಸೋರಿಕೆ ಮಾಡ್ತಾ ಇದ್ದಾರೆ? ಇದಿರೋದು ಎಸ್ ಐ ಟಿ ರಚನೆಯಿಂದ ಯಾರಿದ್ದಾರೆ, ಎಸ್ ಐ ಟಿ ಮಾಡುವಂತ ಕೆಲಸ ಏನಿದೆ, ಮತ್ತೆ ಎಸ್ ಐ ಟಿ ನಡ್ಕೊಳ್ಳುವಂತ ರೀತಿ ಏನಿದೆ. ಅದಕ್ಕೆ ನಾವ್ ಹೇಳ್ತಾ ಇರೋದು ಅದು Shivakumar investigation team, Siddaramaiah investigation ಟೀಮಾ, ಇಲ್ಲ ಸುರ್ಜೇವಾಲಾ ಇನ್ವೆಸ್ಟಿಗೇಷನ್ ಟೀಮಾ, ಈ ಮೂವರು ಸೇರಿ ಮಾಡ್ತಾ ಇರೋದ ಇದು. ಜನರಲ್ಲಿ ನೋಡಿ ತಪ್ಪಿಸತ್ರ ಇದನ್ನ ಅವ್ರು ಇದ್ ಮಾಡ್ಬೇಕು. ಆದ್ರೆ ನೀವು ದಿಕ್ ತಪ್ಪಿಸ್ತಾ ಇರೋದು. ನೀವು ಇವಾಗ ತಾನೇ ನವೀನ್ ಗೌಡ ಬಗ್ಗೆ ಸುಮಾರು ಸತಿ ಕೇಳಿದ್ರಿ, ಇವಾಗ ಕಾನ್ಸ್ಪಿರಸಿ ಅವನೇನ್ ದೇಶದಲ್ಲಿ ಇದೆ ಅಂತಾನೆ, ಯಾಕೆ ಅರೆಸ್ಟ್ ಮಾಡಿಲ್ಲ? ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಎಂಟು ಗಂಟೆಗೆ ಈ ತರ ಇದಾಗ ರಿಲೀಸ್ ಆಗುತ್ತೆ ಅಂತ ಹೇಳ್ದವ್ನ ನೀವು ಅರೆಸ್ಟ್ ಮಾಡಿದ್ರ? ಮಾಡಿಲ್ಲ ತಾನೆ. ಯಾರ್ ರೆಸ್ಪಾನ್ಸಿಬಿಲಿಟಿ ಅದು? ಯಾರ್ responsibility? Then you are failing at your attempt. ನೀವು ನಿಮ್ಮ ಇದು ಮಾಡಿದಿರಾ, ಬೇರೆಯವ್ರ ಮೇಲೆ ಗೂಬೆ ಕೂರ್ಸೋದು ಯಾವ್ದಿದೆ ಸರ್ ಅದಲ್ಲಿ?
ಓಕೆ, ರೈಟ್.
ಕೇಳಿ ಇವತ್ತು ಯಾಕೆ ನವೀನ್ ಗೌಡನ ಅರೆಸ್ಟ್ ಮಾಡಿಲ್ಲ, ಯಾಕೆ ಮಾಡಿಲ್ಲ? ಅವ್ನ್ ದೇಶ ಬಿಟ್ಟೋಗ ಅವನ ದೇಶದಲ್ಲಿ ಇಲ್ವಾ, ಇದಿಲ್ವಾ, ಯಾಕಿಲ್ಲ, ಯಾಕೆ ನೋಡಿಲ್ಲ?
ನಾಲ್ಕು ಜನರ ಮೇಲೆ ಕಂಪ್ಲೇಂಟ್ ಆಗಿದೆ, ನಾಲ್ಕು ಜನ. ಹ್ಮ್.
ಎಸ್ ಐ ಟಿ ಟೀಮ್ ಅಂದ್ಬಿಟ್ಟು ಎಲ್ಲ ಒಬ್ಬ ಬೇರೆ ವ್ಯಕ್ತಿಗಳ ಬಗ್ಗೆ ಹುಡಿಕೊಂಡು ಹೋಗ್ತಾರಂದ್ರೆ ಈ ವ್ಯಕ್ತಿ ಮೇಲೆ ಬಗ್ಗೆ ಯಾಕೆ? This is the question mark on S I.